ಒಂದು skin is a reflection of your lungs and body.
ಹ್ಞೂ
Especially face ಅಂತ ತಗೊಂಡಾಗ ಫೇಶಿಯಲ್ ರಿಫ್ಲೆಕ್ಸಾಲಜಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
This area is a liver, this is spleen, okay, this area is stomach and kidney.
ಹ್ಞೂ okay
Okay, ಕೆಲವರಿಗೆ ಡಾರ್ಕ್ ಸರ್ಕಲ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು, ಡಾರ್ಕ್ ಸರ್ಕಲ್ ಆಗಿರುತ್ತೆ.
ಡಾರ್ಕ್ ಸರ್ಕಲ್ ಯಾಕೆ ಯಾವಾಗ ಆಗುತ್ತೆ ಅಂದರೆ, ಯಾವಾಗ ನಿಮ್ಮ ಸ್ಟಮಕ್ಕು ವೀಕ್ ಆದಾಗ, ಕೋಲ್ಡ್ ಆದಾಗ, ಮತ್ತು ಕಿಡ್ನಿ ಕೋಲ್ಡ್ ಆದಾಗ, ಅಂದರೆ ರೆಸ್ಟ್ಲೆಸ್ ಆದಾಗ ನಿಮಗೆ ಡಾರ್ಕ್ನೆಸ್ ಬರುತ್ತೆ.
ಹ್ಞೂ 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 ಓಕೆ.
ಸೊ ಅದೇ ಥರ this area is lungs.
ಹಾಂ ಹಾಂ
Okay, ನಿಮಗೆ ಲಂಗ್ ಡ್ರೈ ಆದಾಗ you can see the dryness in the skin.
ಹ್ಞೂ
So ನಿನ್ನ ದೇಹದ ಆರೋಗ್ಯ ವೃದ್ಧಿಸಿದರೆ ಅದು ನಿನ್ನ skin ಮುಖದಲ್ಲಿ ಕಾಣಿಸುತ್ತೆ.
ಹ್ಞೂ skin ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ಹಾಂ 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 ನೀನು ಎಷ್ಟು ಆರೋಗ್ಯವಾಗಿದೆ ಅಂತ ನಿಮ್ಮ ಮುಖ ನೋಡಿದಾಗ ಗೊತ್ತಾಗುತ್ತೆ.
ಸರ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ
ಸೊ ದೈಹಿಕ ಶ್ರಮ ಮತ್ತು ದೇಶಿ ತಳಿ ಆಹಾರ, ಒಳ್ಳೆಯ ನಿದ್ದೆ, ಸ್ಟ್ರೆಸ್ ಫ್ರೀ ಲೈಫ್ ಸ್ಕಿನ್ನನ್ನು ನ್ಯಾಚುರಲಾಗಿ ಗ್ಲೋ ಮಾಡ್ತವೆ.
ಹಾಂ ಹಾಂ ಹ್ಞೂ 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 ಹ್ಞೂ
It's very simple. ಇಲ್ಲ ಅದಾಗೂ ನಿಮ್ಗೊಂದು ಸ್ವಲ್ಪ ಪಿಂಪಲ್ ಬರ್ತಾ ಇದೆ, ಪಸ್ ಫಾರ್ಮೇಷನ್ ಆಗ್ತಾ ಇದೆ, ಕಲೆಗಳು ಉಳ್ಕೋತಾ ಇದೆ ಅಂತಂದರೆ
ಹ್ಞೂ ಹ್ಞೂ
ಬಲಗೈ ಕಿರುಬೆರಳು ಮೊದಲು ಎರಡನೇ ಜಾಯಿಂಟಿಗೆ ನೀವಿಲ್ಲಿ ಪಸ್ ಫಾರ್ಮೇಷನ್ ಆಗ್ತಾ ಇದೆ ಪಿಂಪಲ್ಸ್ ಅಂದರೆ ಆರೆಂಜ್ ಆಗಬೇಕು.
ಹ್ಞೂ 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 ಹ್ಞೂ
ಕಲೆಗಳು ಉಳ್ಕೊಳ್ತಾ ಇದೆ, ಅದು ಕ್ಲಿಯರ್ ಆಗಬೇಕು ಅಂದರೆ ಪರ್ಪಲ್ ಆಗಬೇಕು.
ಹ್ಞೂ ಹ್ಞೂ ಓಕೆ ಓಕೆ
ಓಕೆ, ಮುಖ ಬಾಡಿದೆ ಡಲ್ ಆಗ್ತಾ ಇದೆ ಅಂದರೆ ಸ್ಕೈ ಬ್ಲೂ ಆಗಬೇಕು.
ಹಾಂ, ಓ, ಇದೇ ಜಾಗಕ್ಕೆ.
This is the skin joint I according to I Ayurvedic acupressure.
Okay. ಹಾಂ, skin. ಹಾಂ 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 ಹಾಂ
This is the skin joint. ಯಾವ ಕಲರನ್ನು ಹಾಕ್ತಾರೋ ಬೇಸ್ಡ್ ಆನ್ that ಅದು ಆ ಎನರ್ಜಿ ಇಂಪ್ರೂವ್ ಆಗುತ್ತೆ.
ಹ್ಞೂ ಹ್ಞೂ ಓಹೋ, ಓಕೆ ಓಕೆ ಓಕೆ.
ಓಕೆ, ಮುಖದ ಡ್ರೈನೆಸ್ಸನ್ನು ಕಡಿಮೆ ಮಾಡಿ ಸ್ವಲ್ಪ ಹೊಳಪು ಬರಬೇಕಂದ್ರೆ ಸ್ಕೈ ಬ್ಲೂ.
ಹ್ಞೂ ಹ್ಞೂ
ಕಲೆಗಳಿದೆ, ಮಾರ್ಕ್ಸ್ ಇದೆ, ಅದು ಕಡಿಮೆ ಆಗಬೇಕು ಅಂದರೆ ಪರ್ಪಲ್.
ಹ್ಞೂ ಹ್ಞೂ ಮಾರ್ಕ್ ಇದೆ. ಓಕೆ, ಡಾರ್ಕ್ ಪ್ಯಾಚಸ್ ಇದೆ, ಅಲ್ಲಲ್ಲ pigmentation ಥರ ಇದೆ.
ಓಕೆ, skin ಈ ಸ್ಕಿನ್ನಲ್ಲಿ ಪಸ್ ಫಾರ್ಮೇಷನ್ ಆಗ್ತಾ ಇದೆ ಅಂದರೆ ಆರೆಂಜ್.
ಹಾಂ, ಓಕೆ ಓಕೆ. ಹಾಂ ಹಾಂ
ಓಕೆ, ಸೊ ಬೇರೆ ಬೇರೆ ಕಲರ್ಸ್ಗೆ ತನ್ನದೇ ಆದ ಒಂದು ಎನರ್ಜಿ ಇರುತ್ತೆ ಪಂಚಭೂತಗಳ ಪ್ರಕಾರ ಮತ್ತು ವಾತ ಪಿತ್ತ ಕಫನ ವೇರಿಯೇಷನ್ ಮಾಡಿಬಿಟ್ಟು ನಾವು ಈ ಎನರ್ಜಿ ಕೊಟ್ಟಾಗ ಅದ್ಭುತವಾದ ಬೆನಿಫಿಟ್ ಪಡಿಬೋದು.
ಹ್ಞೂ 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 ಹ್ಞೂ.